ತಮ್ಮ ಹೆಸರು?
ಸರ್ ಚಂದ್ರಕುಮಾರ್ ಅಂತ ಸರ್, ಮೈಸೂರು.
ಯಾವೂರವರು? ಮೈಸೂರು. ಸರ್, ಹೇಗಿದೆ ಸರ್ ಇಲ್ಲಿ ಎಲೆಕ್ಷನ್ ವಾತಾವರಣ? ಯಾರು ಬರ್ಬೋದು?
ಎಲೆಕ್ಷನ್ ಯದುವೀರ್ ಬರುತ್ತೆ ಸರ್. ಸರ್ ಹೌದು ಸರ್.
ಯದುವೀರು ಅವರು ಯಾಕಂದರೆ ಈಗ ಹೊಸ್ತು, ಅವರು ಹೊಸ ಮುಖ ಅಂದರೆ ರಾಜಕೀಯಕ್ಕೆ.
ಹೊಸಬು ಹೊಸ ರಾಜಕೀಯಕ್ಕೆ ಹೊಸದಲ್ಲ ಸರ್. ಅವ್ರ ತಲೆ ಹಿಂದಿನ ಕಾಲದಿಂದನೂ ಮಹಾರಾಜರು ಆಡಳಿತ ಮಾಡಿ ಆಮೇಲೆ ರಾಜಕೀಯ ಬಂದಿರೋದು. ಹಿಂದೆ ಮಹಾರಾಜರು ಕೊಟ್ಟಿರೋಂಥ ಕೊಡುಗೆ, ಕುಡಿಯೋ ನೀರು ಇರ್ಬೋದು, ತಿನ್ನೋ ಅನ್ನ ಇರ್ಬೋದು, ಮೆಡಿಕಲ್ ಹಾಸ್ಪಿಟ್ಲ್ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ದೇವರಾಜ ಮಾರ್ಕೆಟ್ ಇರ್ಬೋದು, ರಾಜ್ಯದಲ್ಲಿ ಏನೆಲ್ಲ ಕೊಟ್ಟಿಲ್ಲ ಅವರು ಕರ್ನಾಟಕದಲ್ಲಿ. ಸರ್ಕಾರ ಅಂತ ರಚನೆ ಆದಮೇಲೆ ಯಾವ್ದಾರ ಒಂದು ಅಣೆಕಟ್ಟು ಕಟ್ಟಿದಾರ ಸರ್ಕಾರದವರು? ಅದೆಲ್ಲ ಕೊಟ್ಟಿರೋದು ಕಡಿಗೆ ಪ್ರತಿಯೊಬ್ಬರು ಬಡವ್ರ ಮಕ್ಕಳು, ದುಡ್ಡಿರೋರು ಹೊರದೇಶಕ್ಕೆ ಹೋಗ್ತಾಯಿದ್ರು ಓದೋಕ್ಕೆ. ಬಡವ್ರ ಮಕ್ಕಳು ಓದಲಿ ಅಂತ ಯೂನಿವರ್ಸಿಟಿ ಕಟ್ಟಿದ್ದಾರೆ. ಜನಗಳು ಬೆಳೀಲಿ ಅಂತ ನೀರು ಕುಡಿಯೋಕ್ಕೆ ಮಂಡ್ಯ ಜಿಲ್ಲೆಯಲ್ಲಿರ್ಬೋದು, KR ನಗರ ಜಿಲ್ಲೆಯಲ್ಲಿರ್ಬೋದು, ಸುತ್ತ ಜಿಲ್ಲೆಯಲ್ಲವರು ಅನ್ನ ತಿಂತಾ ಇರೋದು. ಅವ್ರ ಮನೇಲಿರೋ ಒಡವೆ ವಸ್ತುಗಳನ್ನು ಮಾರಿ ಅಣೆಕಟ್ಟು ಕಟ್ಟಿರೋ ಅಂಥ ಅಣೆಕಟ್ಟು ನೀರಲ್ಲಿ ಪ್ರತಿಯೊಬ್ಬರು ಜನ ಕರ್ನಾಟಕದಲ್ಲಿ ಜೀವನ ಮಾಡ್ತಾ ಇರೋದು.
ಅವರು
ಸರ್ಕಾರ ಬಂದಮೇಲೆ ಮೇಕೆದಾಟುನ ಎಷ್ಟು ವರ್ಷದಿಂದ ಹೇಳ್ತಾ ಇದ್ದಾರೆ. ಯಾವುದೇ ಸರ್ಕಾರದವ್ರು ಮಾಡಿದಾರ? ಕಾಂಗ್ರೆಸ್ನವರು ಮಾಡಿದಾರಾ?
ಫೈಟ್ ಮಾಡಿದ್ರಲ್ಲ ಅವರೆಲ್ಲ.
ಫೈಟ್ ಮಾಡಿದ್ರು ಮಾಡೋಕ್ಕಾಗುತ್ತಾ? ಮಹಾರಾಜರ ಹಿಂದೆ ಕಟ್ಟೆ ಕಟ್ಟಿರೋ ಅಂಥದ್ದು. ಈಗ ರಾಜಕೀಯ 49ನೇ ಇಸ್ವಿಯಿಂದ ಸರ್ಕಾರ ಅಂತ ಬಂತು. ಹಿಂದೆ ಎಲ್ಲ ರಾಜ್ಯ ಆಡಳಿತದಲ್ಲಿ ಕಟ್ಟೆ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಬಡವ್ರ ಮಕ್ಕಳು ಹೊರದೇಶಕ್ಕೆ ಓದೋಕ್ಕಾಗಲ್ಲ ಅಂತ ಯೂನಿವರ್ಸಿಟಿ ಇರ್ಬೋದು, ಪ್ರತಿಯೊಂದು ಕೊಡುಗೆ ಕೊಟ್ಟಿರೋದು ಮಹಾರಾಜರು. ಸರ್ಕಾರ ಇಂದಿರಾ ಗಾಂಧಿ ಸರ್ಕಾರ ಇರ್ಬೋದು, ಮತ್ತೊಂದು ಸರ್ಕಾರ, ದಳದ ಸರ್ಕಾರ, ಈ ಸರ್ಕಾರದವ್ರು ಏನು ಕೊಡುಗೆ ಕೊಟ್ಟಿದ್ದಾರೆ ಕರ್ನಾಟಕದಲ್ಲಿ? ಇಂಥ ಕೊಡುಗೆ ಕೊಟ್ಟಿದ್ದೀನಿ ಅಂತ ತೋರಿಸ್ಲಿ. ಕೊಟ್ಟಿರೋದು ಮಹಾರಾಜರು. ಏನೇ ಆಗಲೂ 28 ಸೀಟ್ಗೆ 25 ಸೀಟು BJP, ಮೋದಿಯವರೇ ಬರೋದು. ಮೈಸೂರಿನ ರಾಜ್ಯದಲ್ಲಿ ಯದುವೀರ ಇವರೇ ಗೆಲ್ಲೋದು. ಕ್ಯಾಂಡಿಡೇಟು ಲಕ್ಷ್ಮಣ್ ಯಾರು ಅನ್ನೋದೇ ಗೊತ್ತಿಲ್ಲ. ಮೈಸೂರಲ್ಲಿ ಅಂದರ್ ಬೈ ಎಲೆಕ್ಷನ್ ಪೈಲ್ವಾನ್ ಲಕ್ಷ್ಮಣ ಅಂದರೆ 8 ತಾಲೂಕು ಜಿಲ್ಲೆಯಲ್ಲಿ ಹೆಸರು ಹೇಳ್ತಾರೆ. ಈಗಿರೋ ನಿಂತಿರೋ ಕ್ಯಾಂಡಿಡೇಟ್ ಯಾರು ಅಂತ ಯಾರೂ ಹೇಳೋಕ್ಕಾಗಲ್ಲ. ಮೈಸೂರಲ್ಲಿ ಪೈಲ್ವಾನ್ ಲಕ್ಷ್ಮಣ್ ಹೆಸರು ಹೇಳ್ತಾರೆ ಗೊತ್ತು ಅಂತ, ನಿಂತಿರೋ ಕ್ಯಾಂಡಿಡೇಟ್ ಹೆಸರು ಹೇಳ್ತಾರ ಲಕ್ಷ್ಮಣ ಯಾರು ಅಂತ ಹೇಳಲ್ಲ. ಅದರಿಂದ ಮೋದಿಯವರೇ ಬರಬೇಕು. ರಾಜ್ಯನ ನಂಬರ್ 1 ಆಗಿ ನಡೆಸ್ತಾ ಇದ್ದಾರೆ. ಪ್ರತಿಯೊಂದು ಸೌಕರ್ಯನೂ ಕೊಡ್ತಾರೆ. ಬಡವರು ಮೇಲು ಕೀಳು ಅನ್ನೋದು ಸರ್ವಧರ್ಮಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಈ ಕಳೆದ ಬಾರಿ MLA ಎಲೆಕ್ಷನಲ್ಲಿ BJPನೇ ಬರಂಗಿತ್ತು, ಆದರೆ ಈ ಗ್ಯಾರಂಟಿ ಕೊಟ್ಟ ಮೇಲೆ 135 ಸೀಟು ಬಂತು.
ಯಾರ ಮನೆಯಿಂದ ಗ್ಯಾರಂಟಿ ಕೊಟ್ಟಿದ್ದಾರೆ ಅವರು?
ಈಗಲೂ ಅದೇ ಥರ ಬರ್ಬೋದಾ?
ಯಾರು ಅವ್ರ ಮನೆ ಸರ್ಕಾರದ ಮಾರ್ಬಿಟ್ಟು ಕೊಡ್ತಾ ಇದ್ದಾರೆ? ಅವ್ರ ಅಪ್ಪದಿರೋ ರಿಂಗ್ ರೋಡಲ್ಲಿ ಮಡಗಿರೋಂಥ ಜಮೀನು ಮಾರ್ಬಿಟ್ಟು ಯಾವ್ದಾರು ಕೊಡುಗೆ ಕೊಟ್ಟಿದ್ದಾರಾ? ಹೆಂಗಸ್ರು ಕೊಡ್ತಾ ಇದ್ದಾರೆ, ಗಂಡಸ್ರ ತಲೆ ಮೇಲೆ ಬೀಳ್ತಾ ಇದೆ ಹೊರೆ. ಎಣ್ಣೆ ಮೇಲೆ ಹಾಕಿದ್ದಾನೆ ಪೆನಾಲ್ಟಿ, ಕುಡಿಯೋ ನೀರು ಮೇಲೆ ಹಾಕಿದ್ದಾನೆ, ಅಕ್ಕಿ ಮೇಲೆ ಹಾಕಿದ್ದಾನೆ, ಪ್ರತಿಯೊಂದ್ರ ಮೇಲೆ ಕಾಂಗ್ರೆಸ್ನವ್ರು ಹಾಕಿದ್ದಾರೆ. ಅಲ್ಲಿ ಬತ್ತಾರ ಅಂತ ಕಟ್ತಾರ ಅದು ಯಾರು? ಗಂಡಸರು. ಅದನ್ನ ಬೆನಿಫಿಟ್ನ, ಆ ಬೆನಿಫಿಟ್ ತಗೊಂಡೋಗಿ ಹೆಂಗಸರು ಕೊಡ್ತಾ ಇದ್ದಾನೆ. ಎಷ್ಟು ಜನಕ್ಕೆ ಕೊಟ್ಟಿದ್ದಾನೆ? ರೇಷನ್ ಕಾರ್ಡ್ಗಳು ತೆಗಿಸ್ತೀನಿ, ಎಷ್ಟು ಜನಕ್ಕೆ ರೇಷನ್ ಕಾರ್ಡು ರೇಷನ್ ದುಡ್ಡು ಬಂದಿದೆ ಅಂತ ಕೊಡ್ತಾ ಇರೋದು 3 kg. ಯಾವ ಸರ್ಕಾರದ್ದು? ಮೋದಿ ಸರ್ಕಾರದ್ದು. ಕರ್ನಾಟಕ ಸರ್ಕಾರ ಎಲ್ಲಿ ಕೊಟ್ಟಿದೆ ಅಕ್ಕಿ?
ಏನು ಕೊಟ್ಟಿದ್ದಾನೆ ಬಂದು ಪಬ್ಲಿಕ್ಕಲ್ಲಿ ಹೇಳಿ, ಅದನ್ನು ಸವಾಲಾಗಿ ಮಾತಾಡ್ತೀವಿ ನಾವು.
ಅಂದರೆ ಈ ಗ್ಯಾರಂಟಿಗಳಿಗೆ
ಈ ಗ್ಯಾರಂಟಿಗಳಿಗೆ ಯಾರೋ ಬಡವರು ಬಗ್ಗರು ಹೆಂಗಸರು 2000 1000 ಈಸ್ಕೊಂಡಿರೋ ರೋಟ್ ಹಾಕ್ಬೋದು ಅಷ್ಟೇ.
ಬಸ್ ಫ್ರೀ ಆಯ್ತಲ್ಲ,
ಇವತ್ತು ಬಸ್ ಫ್ರೀ ಇದ್ದರೆ ಜನಗಳಿಗೆ ತೊಂದರೆ ಆಗ್ತಾ ಇದೆಯಲ್ಲ, ನೀವು ಫ್ರೀ ಬಿಟ್ಬಿಟ್ಟು ಗಂಡಸರು ಬಸ್ ಹತ್ತಕ್ಕೆ ಸೀಟ್ ಕೊಡ್ತಾಯಿಲ್ಲ, ಜಗಳ ಡ್ಯೂಟಿ ನಡೀತಾ ಇದೆಯಲ್ಲ.
ವಯಸ್ಸಾದವರು
ವಯಸ್ಸಾದವ್ರು ಕೊಡಿ, ಕೊಟ್ಟಿರೋ ನೀವು ಕೊಡುಗೆ ಲೈಟ್ ಬಿಲ್ಲು ಅದು ಇದು ಅಂತ ಕೊಡ್ತಾ ಇದ್ದೀರಲ್ಲ, ಕರೆಂಟ್ ಬಿಲ್ಲು ಅಂತ, ಬಡವ್ರ ಬಗ್ಗರಿಗೆ ಅನುಕೂಲ ಆಗಂತ ಬಡವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದೀರ ನೀವು. ಹಿಂದಿನ ಕಾಲದಲ್ಲಿ ಮಹಾರಾಜರು ಸಾಹುಕಾರ ಮಕ್ಕಳು ಮಾತ್ರ ಹೊರದೇಶಕ್ಕೆ ಓದೋಕ್ಕಾಗ್ತಾ ಇರೋದು, ಇಲ್ಲಿ ಯಾರೂ ಓದೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಯೂನಿವರ್ಸಿಟಿ ಕಟ್ಟಿದ್ರು. ಆ ಥರ ಯಾವ್ದಾದ್ರು ಒಂದು ಯೂನಿವರ್ಸಿಟಿ ಕಟ್ಟಿದಾರ ಬಡವ್ರ ಮಕ್ಕಳಿಗೆ ಇವರು? ಈಗಿನ ಸರ್ಕಾರದವ್ರು ಕಟ್ಟಿದಾರ ಸರ್?
ಎಲ್ಲ ಅವ್ರವ್ರ ಯೂನಿವರ್ಸಿಟಿ ಮಾಡ್ಕೊತಾವ್ರೆ.
ಅವ್ರ ಮನೆ ಯೂನಿವರ್ಸಿಟಿ ಒಂದು ಸರಿ ಗೆದ್ದರೆ ಒಬ್ಬ MLA ಎರಡು ಬಾರ್ ಆ್ಯಂಡ್ ರೆಸ್ಟೋರೆಂಟು, 2 ಪೆಟ್ರೋಲ್ ಬಂಕು, 50 ಎಕರೆ ಪ್ಲ್ಯಾಟು, ಬೆಂಗಳೂರಲ್ಲಿ 4 ಅಪಾರ್ಟ್ಮೆಂಟು ಇಷ್ಟು ಮಾಡ್ಕೊತಾ ಇದ್ದಾರೆ. ಜನಗಳು ಅನುಕೂಲ ಏನು ಮಾಡ್ತಾ ಇದ್ದಾರೆ ಅವರು? ಅವ್ರ ಹತ್ರ ಏನಾರು ಕೆಲಸ ಕೇಳೋಕ್ಕೆ ಹೋಗಿ ಬಿಸ್ನೆಸ್ಗೆ ಹೆಂಗೆ ಬಂಡವಾಳ ಹಾಕಿದ್ವಿ, ದುಡ್ಡು ಕೊಟ್ಟು ಓಟ್ ತಗೊಂಡಿದ್ದೀವಿ, ಗೆದ್ದುಬಿಟ್ಟು ನಮ್ಮ ಅನುಕೂಲ ನಾವು ಮಾಡ್ಕೊತಾ ಇದೀವಿ ಅಂತ ಹೇಳ್ತಾರೆ.
ಅಂದರೆ ಬಿಸ್ನೆಸ್ ಮಾಡ್ಕೊಂಡವ್ರೆ.
ಬಿಸ್ನೆಸ್ ಇದು ರಾಜಕೀಯ, ಹೌದು. ಒಂದು ಸರಿ ಗೆದ್ದರೆ ಒಬ್ಬ MLA 2 bar and restaurant, 2 petrol bunk, 50-100 ಎಕರೆದು ಒಂದು ಪ್ಲ್ಯಾಟು, 100 ಎಕರೆ ಜಮೀನು ಮಾಡ್ಕೊಂಡ್ರೆ ರಾಯಲ್ಲಾಗೆ ಒಳ್ಳೆ ವಾಣಿಜ್ಯ ಸಂಕೀರ್ಣ 4 ಬಿಲ್ಡಿಂಗು ಬಾಡಿಗೆ ಬರೋಂಗೆ ಮಾಡ್ಕೊಂಡು ನೆಕ್ಸ್ಟ್ ಬಂದರೆಷ್ಟು ಬಿಟ್ರೆಷ್ಟು ಬಂಡವಾಳ ಹಾಕಿದ ಬಿಸ್ನೆಸ್ ಲಾಭ ಬಂದಿದೆ, ಆರಾಮಾಗಿ ಸಾಯೋವರೆಗೂ ನನ್ನ ಹೆಂಡತಿ ಮಕ್ಕಳು ತಿನ್ಕೊಂಡು ಹೊರದೇಶ ಸುತ್ಕೊಂಡು ಇರ್ತೀವಿ ಅಂತಾರೆ.
ಅಂದರೆ ಜನಸೇವೆ ಮಾಡಕ್ಕೆ ಬರಲ್ಲ.
ಜನಸೇವೆ ಮಾಡೋಕ್ಕೆ ಬಂದಿಲ್ಲ ಅವರು.
ಕೇಂದ್ರದ ನರೇಂದ್ರ ಮೋದಿ ಅವರು ಇನ್ನು 10 ವರ್ಷ ಈಗ ಆಯಿತು.
ಇನ್ನೂ 10 ವರ್ಷ ಅವರೇ ಆಡಳಿತ ಹೋಗಿದ್ರೆ ಇಡೀ ಭಾರತ ಜನಕ್ಕೆ ಒಳ್ಳೆ ಅನುಕೂಲ ಸಿಗ್ತೈತೆ.
ಈಗ ED IT ರೇಡ್ಗಳೆಲ್ಲ ಮಾಡ್ತಾರೆ, ಅದು ಒಳ್ಳೇದಾ ಸರಿನಾ?
ಹಾಂ,
ಕೆಲವರು ಈಗ ಬೇಡ ಯಾಕೆ ಮಾಡ್ತಾರೆ ಇವರು?
ಯಾಕೆ ಮಾಡೋ ಸರಿ. ನಿಮಗೆ ಎಲ್ಲಿಂದ ಬಂತು ಇಷ್ಟೊಂದು ಅಮೌಂಟು? ನಿಮಗೆ 5 ವರ್ಷ MLA ಆಗಿದ್ದಾಗ ಸರ್ಕಾರ ಕೊಟ್ಟಿದ್ದ ಸಂಬಳ ಎಷ್ಟು ನಿಮಗೆ 5 ವರ್ಷಕ್ಕೆ? ನೀವು ಮಾಡಿರೋ ಪ್ರಾಪರ್ಟಿ ಎಷ್ಟು ಆಯಿತು? ಪ್ರಾಪರ್ಟಿ ಮಾಡಿರೋ ಲೋನ್ ತಗೊಂಡು ಎಲ್ಲೆಲ್ಲಿ ಲೋನ್ ತಗೊಂಡಿದ್ದ ತೋರಿಸಿದ್ದೀರಾ ನೀವು? ಲೋನ್ ಎಲ್ಲೆಲ್ಲಿ ಯಾವ್ಯಾವ ಬ್ಯಾಂಕಲ್ಲಿ ಲೋನ್ ತಗೊಂಡು ಪ್ರಾಪರ್ಟಿ ಮಾಡಿದ್ದೀರಾ ಅಂತ ಲೆಕ್ಕ.
ಅಲ್ಲ, ಅದು ಹೆಂಗೆ ದುಡ್ಡು ಮಾಡೋದು ಅಂತ ಜನಗಳಿಗೋಸ್ಕರ ಹೇಳ್ಕೊಡ್ಲಿ ಅವರು. ಅಷ್ಟೊಂದು ದುಡ್ಡು ಮಾಡ್ತಾರೆ.
ದುಡ್ಡು ಮಾಡ್ತಾ ಇರೋದೇ ಇದೇ ಥರನೇ. ಯಾರ್ದೋ ಪಾಳು ಜಮೀನು ಬಿದ್ದಿರ್ತದೆ, ಅದಕ್ಕೆ ವಾರಸ್ದಾರ ಇರಲ್ಲ, ಅದಕ್ಕೆ ಖಾತೆ ಕಂದಾಯ ಮಾಡಿಸ್ಕೊಳ್ಳೋದು, ಇವ್ರ ಹೆಸ್ರಿಗೆ ಮಾಡಿಸ್ಕೊಳ್ಳೋದು.
ಅಲ್ಲ, ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿದ್ದೀನಿ ಅಂತ ಹೇಳ್ತಾರೆ ರಾಜಕೀಯಕ್ಕೆ ಸೇರ್ಕೊಂಡು.
ಹಾಂ, ಕಷ್ಟ. ಸಂಬಳ ಎಷ್ಟು ಕೊಡುತ್ತೆ ನಿಮಗೆ ಗೌರ್ಮೆಂಟು? ಒಬ್ಬ MLAಗೆ ಲಕ್ಷ, ಹಾಂ, ವರ್ಷಕ್ಕೆ 12 ಲಕ್ಷ ಆಯಿತು.
1 ಲಕ್ಷ 1 ಲಕ್ಷ ಚಿಲ್ಲರೆ, 1,20,000.
5 ವರ್ಷಕ್ಕೆ ಎಷ್ಟಾಯಿತು? 60 ಲಕ್ಷ ಆಯಿತು. ನೀನು ಮಾಡಿರೋ ಪ್ರಾಪರ್ಟಿ ಎಷ್ಟು, ಎಲ್ಲಿಂದ ಬಂತು?